Operation Sindoor is going on. ಯಾವುದೇ ಕಾರಣಕ್ಕೂ ಅದನ್ನ ನಿಲ್ಲಿಸಿಲ್ಲ. ಮಧ್ಯದಲ್ಲಿ ಅದು ಮೇ 12ರವರೆಗೆ ಒಂದು 2-3 ದಿನದ ಒಂದು ಪಾಸ್ ಅನ್ನ ತೆಗೆದುಕೊಳ್ಳಲಾಗಿತ್ತು ಅಷ್ಟೇ. 71ರಲ್ಲಿ ಇಂದಿರಾ ಗಾಂಧಿ ತೋರಿದ ಶೌರ್ಯಕ್ಕೂ ಮೋದಿಯವರ 25ರ ಈ ಹೊತ್ತಿನಲ್ಲಿ ತೆಗೆದುಕೊಂಡ ನಿರ್ಧಾರಕ್ಕೂ ಒಂದು ತೌಲನಿಕವಾಗಿ ನೋಡುವಂತ ಕೆಲಸ. ಮೊದಲ ಯುದ್ಧದಲ್ಲಿ ನೆಹರು ಕದನ ವಿರಾಮವನ್ನು ಘೋಷಿಸಿದಂತ ಪರಿಸ್ಥಿತಿಗೆ ಹೋಲಿಕೆ, ಕಾರ್ಗಿಲ್ ಯುದ್ಧದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಆ ಅಚಲವಾದ ನಿರ್ಧಾರ, ಇವೆಲ್ಲವೂ ಚರ್ಚೆಗೊಳಗಾಗ್ತಾ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಿನ್ನೆ 5 ಗಂಟೆಗೆ ಕದನ ವಿರಾಮ ಘೋಷಣೆಯಾದ ನಂತರ pakistan ಕದನ ವಿರಾಮವನ್ನ 6:35ಕ್ಕೆ ಉಲ್ಲಂಘಿಸಿದ ನಂತರ ಇಡೀ ಭಾರತದಲ್ಲಿ ಯಾವ್ಯಾವ ರೀತಿಯ ಒಂದು ಕ್ರಿಯೆ, ಪ್ರತಿಕ್ರಿಯೆ, ಸ್ಪಂದನ ಅಥವಾ ಸಾರ್ವಜನಿಕರ ಪ್ರತಿಕ್ರಿಯೆ, ಸರ್ಕಾರದ ನಿಲುವು, ಇವೆಲ್ಲದರ ಬಗ್ಗೆ ಒಂದು ಗೊಂದಲ ನಿರ್ದಿಷ್ಟವಾಗಿ ಕ್ರಿಯೇಟ್ ಆಗಿತ್ತು. ಈಗ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳಿದೆ, ನಮ್ಮ ಏರ್ಫೋರ್ಸು, ಆರ್ಮಿ, ನೇವಿ ಜಂಟಿಯಾಗಿ ಹೇಳಿದೆ, ಆಪರೇಷನ್ ಸಿಂಧೂರ ಇನ್ನೂ ಮುಗುದಿಲ್ಲ, Operation Sindoor is going on, ಯಾವುದೇ ಕಾರಣಕ್ಕೂ ಅದನ್ನ ನಿಲ್ಲಿಸಿಲ್ಲ. ಮಧ್ಯದಲ್ಲಿ ಅದು ಮೇ 12ರವರೆಗೆ ಒಂದು 2-3 ದಿನದ ಒಂದು ಪಾಸ್ ಅನ್ನ ತೆಗೆದುಕೊಳ್ಳಲಾಗಿತ್ತು ಅಷ್ಟೇ ಅನ್ನುವಂತ ಮಾತಾಡಿದರೆ, ಆದ್ರಿಂದ ಆಲ್ ಕ್ಲಿಯರ್. ಏನು ಯುದ್ಧ ಯಾವ ರೀತಿಯಲ್ಲಿ ಆಗತ್ತೆ, ಯಾವ ರೀತಿಯಲ್ಲಿ ಭಾರತ ಮುನ್ನುಗ್ಗುತ್ತದೆ, pakistan ದ ಮೇಲೆ ಯಾವ ರೀತಿಯ ಚಾರ್ಜ್ ಅನ್ನ ಮಾಡ್ತದೆ. ಯಾಕೆಂತಂದ್ರೆ ಆಕ್ಟ್ ಆಫ್ ವಾರ್ ನಿನ್ನೆನ ಕದನ ವಿರಾಮದಲ್ಲಿ ನಮ್ಮಲ್ಲಿರುವಂತ ಒಂದು ಬತ್ತಳಿಕೆಯಲ್ಲಿ ನಾವು ಸಾರ್ವಕಾಲಿಕವಾಗಿ ದಕ್ಕಿಸಿಕೊಂಡಂತ ಒಂದು ಬ್ರಹ್ಮಾಸ್ತ್ರ ಏನಿತ್ತು ಅದು ಆಕ್ಟ್ ಆಫ್ ವಾರ್. ಯಾವುದೇ ರೀತಿಯಲ್ಲಿ pakistan ಭಾರತದ ಗಡಿಯ ಒಳಗಡೆ ಯಾವುದೇ ಚಟುವಟಿಕೆಯನ್ನ, ಭಯೋತ್ಪಾದಕ ಚಟುವಟಿಕೆಯನ್ನ ಮಾಡಿದ್ರು ನಾವು ಯಾವುದೇ ವಿಶ್ವದ ದೊಣ್ಣೆ ನಾಯಕರನ್ನ ಕೇಳುವುದಿಲ್ಲ, ಯಾವುದೇ ರೀತಿಯಲ್ಲಿ ವಿವೇಚನಾಶೀಲತೆಯನ್ನೂ ಉಪಯೋಗಿಸುವುದಿಲ್ಲ, ಆಕ್ಟ್ ಆಫ್ ವಾರ್ ತಕ್ಷಣದಿಂದ ಅನ್ನುವಂಥದ್ದು ನಿನ್ನೆ ಆ ಕದನ ವಿರಾಮದ ಹೊತ್ತಲ್ಲಿ ನಡೆದಂಥದ್ದು. ಇಷ್ಟಾಗಿಯೂ ಕದನ ವಿರಾಮ ಬೇಕಿತ್ತೇ? ದಿಢೀರ್ ಕದನ ವಿರಾಮ ಘೋಷಿಸಿದರೆ ಹಿಂದಿರುವಂತ ತಂತ್ರ ಅಥವಾ ಇತ್ಯಾದಿ ಏನು? ಅಮೆರಿಕದ ಇಡೀ ದಬ್ಬಾಳಿಕೆಗೆ ಮೋದಿಯ 56 ಇಂಚು ಬಗ್ಗಿತೆ?
ಕದನ ವಿರಾಮಕ್ಕೆ ಒಪ್ಪಿಕೊಳ್ಳುವ ಮೂಲಕ ಭಾರತ ನಿರ್ವೀರ್ಯತೆಯನ್ನು ಪ್ರದರ್ಶಿಸಿತೆ. pakistan ಬೇಡಿಕೊಂಡಾಕ್ಷಣ ಕದನ ವಿರಾಮಕ್ಕೆ ಒಪ್ಪಿಕೊಂಡದ್ದು ಯಾಕೆ? ಭಾರತ ಈ ಸಂದರ್ಭವನ್ನ ಉಪಯೋಗಿಸಿಕೊಂಡು POKಯನ್ನ ಒಳಗಾಕಬೇಕಾಗಿತ್ತು, pakistan ವನ್ನ ಉಡೀಸ್ ಮಾಡಬೇಕಾಗಿತ್ತು. 71ರಲ್ಲಿ ಇಂದಿರಾ ಗಾಂಧಿ ತೋರಿದ ಶೌರ್ಯಕ್ಕೂ ಮೋದಿಯವರ 25ರ ಈ ಹೊತ್ತಿನಲ್ಲಿ ತೆಗೆದುಕೊಂಡ ನಿರ್ಧಾರಕ್ಕೂ ಒಂದು ತೌಲನಿಕವಾಗಿ ನೋಡುವಂತ ಕೆಲಸ. ಮೊದಲ ಯುದ್ಧದಲ್ಲಿ ನೆಹರು ಕದನ ವಿರಾಮವನ್ನು ಘೋಷಿಸಿದಂತ ಪರಿಸ್ಥಿತಿಗೆ ಹೋಲಿಕೆ. ಕಾರ್ಗಿಲ್ ಯುದ್ಧದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಆ ಅಚಲವಾದ ನಿರ್ಧಾರ, ಇವೆಲ್ಲವೂ ಚರ್ಚೆಗೊಳಗಾಗ್ತಾ ಇದೆ. ಇದರ ಮಧ್ಯೆ ನನ್ನ ಗೆಳೆಯರೊಬ್ಬರು ಫೋನ್ ಮಾಡಿದ್ರು, ಏನ್ರಿ ಹೀಗೆಲ್ಲ ಆಗೋಯ್ತು, ನಮ್ಮೊಬ್ಬರು ಗೆಳೆಯರು ಹೀಗೆ ಹೇಳ್ತಾ ಇದ್ದಾರೆ, ಏನ್ರಿ ಹೇಳ್ತಾ ಇದ್ದಾರೆ? ನಿಮ್ಗೆ ಗೊತ್ತಿಲ್ರಿ, ನೀವು ಪತ್ರಕರ್ತರಾದ್ರೂ ನಿಮ್ಗೆ ಗೊತ್ತಿಲ್ರಿ, ಒಬ್ಬ ಸಿನಿಮಾ ನಿರ್ದೇಶಕನಾಗಿ ನೋಡ್ರಿ ಅವನು ಎಷ್ಟು ಬುದ್ಧಿವಂತಿಕೆಯಿಂದ ಮಾತಾಡ್ತಾ ಇದ್ದಾನೆ. ನೇರವಾಗಿ ಬಹುಶಃ ಅವರಿಗೆ pakistan ದ ಪ್ರಧಾನಿಯೇ ಫೋನ್ ಮಾಡಿರ್ಬೇಕು, ಅಥವಾ ಟ್ರಂಪೇ ಫೋನ್ ಮಾಡಿದಾರೋ ಅಥವಾ ಏನೋ ಗೊತ್ತಿಲ್ಲ, ಚೈನಾದ ವಿದೇಶಾಂಗ ಸಚಿವ ವಾಂಗೆ ಏನಾದ್ರು ಹೇಳ್ಬಿಟ್ಟಿದಾರೋ ಏನೋ ಗೊತ್ತಿಲ್ಲ. ನೋಡಿ, ಪರಿಸ್ಥಿತಿ ಹಂಗಲ್ಲಂತೆ. ಏನು ಈ ರೀತಿಯ ಡ್ರೋನ್ಗಳು ಏನು ನಮ್ಮಲ್ಲೇ ಆಯ್ತಲ್ಲ, ನಮ್ಮ S-400 ಮತ್ತು ಆಕಾಶ್ ಏರ್ ಡಿಫೆನ್ಸಿನ ಸಿಸ್ಟಮು ಇವತ್ತಿನ ಲೆಕ್ಕಾಚಾರದಲ್ಲಿ ನಿನ್ನೆವರೆಗಿನ ಬಂದಂತ ಡ್ರೋನ್ಗಳ ಲೆಕ್ಕಾಚಾರದಲ್ಲಿ ಹೆಚ್ಚು ಕಮ್ಮಿ 400, 200, ನಿನ್ನೆ ಒಂದು 100, 150, ಇವೆಲ್ಲವನ್ನ ಗಮನಿಸಿದರೆ 700ಕ್ಕೂ ಹೆಚ್ಚು ಡ್ರೋನ್ಗಳನ್ನ ಹೊಡೆದುರುಳಿಸಿದೆ. ಭಾರತದ ಈ ತರದ ಪರಿಸ್ಥಿತಿಯಲ್ಲಿ ಅವರ ಗೆಳೆಯ ಸಿನಿಮಾ ನಿರ್ದೇಶಕರು ಹೇಳ್ತಾರಂತೆ, ನಿಮ್ಗಿದು ನೆನಪಿರ್ಲಿ, ಏನು ಅಂತಂದ್ರೆ ಭಾರತದ ಒಳಗಡೆ ಭಾರತದ ಸೈನ್ಯ ಏನು pakistan ದ ಒಳಗಡೆ ನುಗ್ಗಿದಾಗ ಅವರಿಗೆ ಅರ್ಥ ಆದದ್ದು, ಅಲ್ಲಿ ಇದಕ್ಕಿಂತ ಲಕ್ಷಾಂತರ ಡ್ರೋನ್ಗಳಿದೆ, ಅವರತ್ರ ಸಿಕ್ಕಾಪಟ್ಟೆ ಏನೇನೋ ಇದೆ, ಅದನ್ನು ಯಾವುದನ್ನು ವಿರೋಧಿಸ್ಲಿಕ್ಕೆ, ನಿರೋಧಿಸ್ಲಿಕ್ಕೆ ಮತ್ತು ಅದನ್ನ ಹೊಡೆಯಲಿಕ್ಕೆ ಭಾರತದ ಶಕ್ತಿ ಸಾಲದು ಅಂತ ಅರಿವಾಯ್ತಂತೆ. ಆದ್ರಿಂದ ಮೋದಿಯವರು ಟ್ರಂಪ್ ಹತ್ರ ಹೋಗಿ ಬೇಡ್ಕೊಂಡ್ರಂತೆ, ಕದನ ವಿರಾಮಕ್ಕೆ ಮುಂದಾಗ್ಬಿಡಿ, ಕದನ ವಿರಾಮವನ್ನ ಘೋಷಿಸ್ಲಿಕ್ಕೆ ನೀವು ತಯಾರಿ ನಡೆಸಿ ಅಂತ ಹೇಳಿದ್ರಂತೆ. ನೆನಪಿರ್ಬೇಕು, ನೆನಪಿರ್ಲಿ ನಿಮಗೆ ಈ ಮಾತು. ಸರಿಯಾಗಿ 3-4 ಸಿನಿಮಾಗಳನ್ನ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲದೆ ಇದ್ದಂತ ಈ ಪುಟಗೋಸಿಗಳು, ಮತಿಭ್ರಷ್ಟರು, ಸಿನಿಮಾದ ಕೃಷಿಯನ್ನ ಸರಿಯಾಗಿ ಮಾಡ್ಲಿಕ್ಕೆ ಆಗದೇ ಇದ್ದಂತ ಈ ಪುಂಡು ಪೋಖರಿಗಳು, ಇವರೆಲ್ಲರೂ ದೇಶದ್ರೋಹಿಗಳು. ನೆನಪಿಡಿ. ಯಾಕೆ ಈ ಮಾತನ್ನು ಹೇಳ್ತೇನೆ?
ಹಾಗಾದ್ರೆ ನಿನ್ನೆ ನಡೆದಂತ ಘಟನೆ ಏನು? ನಿನ್ನೆ ಕದನ ವಿರಾಮ ಯಾಕೆ ಅನಿವಾರ್ಯ ಆಗಿತ್ತು ಭಾರತಕ್ಕೆ? 71ರ ಸ್ಥಿತಿ ಮತ್ತು 25ರ ಸ್ಥಿತಿ ಏನಾದರೂ ವ್ಯತ್ಯಾಸ ಇದೆಯಾ? ಯಾಕೆ ಭಾರತದಂತ ಭಾರತ ಇಷ್ಟು ಬಲಿಷ್ಠವಾಗಿ ಗೆಲುವಿನ ಅಂಚಿನಲ್ಲಿ ಇದ್ದಾಗಲೂ ಕೂಡ ಕದನ ವಿರಾಮಕ್ಕೆ ಒಪ್ಪಿಕೊಂಡದ್ದೇನು? ಅದು ನಮ್ಮ ದೌರ್ಬಲ್ಯವೋ ದೂರದರ್ಶಿತ್ವವೋ ಏನು? ಒಬ್ಬ ಪುಟಗೋಸಿ ಸಿನಿಮಾ ನಿರ್ದೇಶಕನು ಕೂಡ ತನ್ನದೇ ಆದಂತ ನರೇಟಿವ್ ಅನ್ನ ಭಾರತದ ವಿರೋಧಿಯಾಗಿ ಯಾವುದೋ ಈ ಇಂಡಿಕೂಟದ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರಂತ ಈ JNU ಸಂತತಿಯ ರೀತಿಯಲ್ಲಿ ಮಾತಾಡುವಂತ ಮಾತುಗಳಿಗೆ ಮೋದಿ ಯಾಕೆ ಆಹಾರ ಆದ್ರು? ಗಲ್ಲಿ ಗಲ್ಲಿಗಳಲ್ಲಿ ಭಾರತದ ಒಂದು ಈ ಕದನ ವಿರಾಮದ ಬಗ್ಗೆ ವಿಚಿತ್ರವಾಗಿ ಮಾತಾಡುವಂತ, ಹತಾಶರಾಗಿ ಮಾತಾಡುವಂತ ಮೋದಿಯವರು ಸಂಪೂರ್ಣವಾಗಿ ಭಾರತದ ಮಾನ ಸ್ವಾಭಿಮಾನ ಕೆಚ್ಚನ್ನ ಹರಾಜೆ ಹಾಕಿಬಿಟ್ರು ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾ ಇದ್ದಾರಲ್ಲ, ಅದರ ಬಗ್ಗೆ ನಿಮಗೊಂದಿಷ್ಟು ಮಾತುಗಳನ್ನ, ಸತ್ಯವನ್ನ, ಪರಿಸ್ಥಿತಿಯನ್ನ, ಇವತ್ತಿನ ಒಟ್ಟು ಗ್ಲೋಬಲೈಸೇಷನ್ ನಲ್ಲಿ ಭಾರತದ ಅಸ್ತಿತ್ವ ಮತ್ತು ಪ್ರಸ್ತುತಿ, ಭಾರತದ ಬೆಳವಣಿಗೆ ಮತ್ತು ಭವಿಷ್ಯ, ಭಾರತದ ಈ ನಿರ್ಧಾರ ಶಕ್ತಿ ಪ್ರದರ್ಶನವೋ ಯುಕ್ತಿ ಪ್ರದರ್ಶನವೋ, ತಲೆಗಟ್ಟಿ ಇದೆ ಅಂತ ಹೇಳಿ ಬಂಡೆಗೆ ಹೊಡೆಯುವಂತ ಪರಿಸ್ಥಿತಿಯಲ್ಲಿದ್ದೇವೋ ಅಥವಾ ವಿವೇಚನಾಶೀಲವಾಗಿ ಪರಿಸ್ಥಿತಿಯನ್ನ ಉಪಯೋಗಿಸಿಕೊಳ್ಳುವಂತ ಸ್ಥಿತಿಯಲ್ಲಿದ್ದೇವೋ, ಈ ಎಲ್ಲದರ ಬಗ್ಗೆ ನಿಮ್ಮ ಹತ್ರ ಇವತ್ತು ಚರ್ಚೆ ಮಾಡ್ತೇನೆ. ವಿಡಿಯೋ ಸ್ವಲ್ಪ ಸುದೀರ್ಘವಾಗಬಹುದು, ಆದರೂ ಕೊನೆಯವರೆಗೆ ನೀವು ನೋಡಬೇಕು. ಯಾಕೆ ಅಂತಂದ್ರೆ ಸತ್ಯ ದರ್ಶನವನ್ನ ನಾವು ಮಾಡ್ಕೋಬೇಕು ಅಂತಾದ್ರೆ ಪರಿಸ್ಥಿತಿಯನ್ನ ಪರಿಭಾವಿಸುವ ಮೂಲಕ ನಮ್ಮ ಇಡೀಯದಾದಂಥ ಸಿಚುವೇಶನ್ ಅನ್ನ ಅರ್ಥ ಮಾಡ್ಕೋಬೇಕು. ಆದ್ರಿಂದ ಯಾಕೆಂತಂದ್ರೆ ನಮ್ಮ ಸುಳ್ಳು ನರೇಟಿವ್, ಈಗ ನಿನ್ನೆ ನನ್ನ ಗೆಳೆಯ ಇನ್ನೊಂದು ಮಾತು ಹೇಳಿದ್ರು ಅಲ್ರಿ, ಅವರು ಸಂಸತ್ತಿನಲ್ಲೇ ನಿನ್ನೆ ಹೇಳಿದ್ರಲ್ರಿ ಶಹಬಾಜ್ ಶರೀಫು, ಭಾರತದ ಈ ಒಂದು ಸಂದಿಗ್ಧವಾದಂತಹ ಪರಿಸ್ಥಿತಿಯಲ್ಲಿ ನಾವು ಗೆಲುವನ್ನ ಸಾಧಿಸಿದ್ದೇವೆ. ನೋಡಿ, ಸುಳ್ಳು ಇಡೀ ಎರಡು ರಾಷ್ಟ್ರಗಳಲ್ಲಿ ತನ್ನದ ಆತ್ಮ ಸಂವೇದನೆಯನ್ನೇ ಮಾಡಿಕೊಂಡಂತ ಒಂದು ಪರಿಸ್ಥಿತಿ ಇದೆ. ಈ ಭಾರತದಲ್ಲಿ ಕಾಂಗ್ರೆಸ್ಸು, ಆದ್ರೆ ಯಾರು ಉನ್ನತ ನಾಯಕ ಅಂತಂದ್ರೆ ಅದು ರಾಹುಲ್ ಗಾಂಧಿ, ಗೊತ್ತಾಯ್ತೋ? ಅದೇ ನೀವು pakistan ಅಂತ ಬಂದಾಗ ಇಡೀಯದಾಗಿ ಆಡಳಿತಾತ್ಮಕವಾದಂತ ನೆಲೆಗಟ್ಟಿನಲ್ಲಿ ಬಂದವರು ಇವತ್ತಿನವರೆಗೂ ಅಲ್ಲಿಯ ಜನರಿಗೆ ಪಿಕ್ಚರ್ ತೋರ್ಸೇ ಬದುಕಿದ್ದು. ಪುಣ್ಯ ನಮ್ಮದು. ಇವತ್ತು ಸೋಷಿಯಲ್ ಮೀಡಿಯಾ ಬಹಳ ಪವರ್ಫುಲ್ ಆಗಿದೆ. ಆದ್ರಿಂದ ಭಾರತ ಮತ್ತು pakistan ದ ಈ ಮಧ್ಯೆ ನಡೆದಂತ 4 ದಿನದ ಆಪರೇಷನ್ ಸಿಂಧೂರದಲ್ಲಿ pakistan ಕ್ಕೆ ಯಾವ ರೀತಿಯ ಡ್ಯಾಮೇಜ್ ಆಗಿದೆ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಸ್ಥಳೀಯರು, ನಾಗರಿಕರು, ಹೆಣ್ಣು ಮಕ್ಕಳು ತಮ್ಮ ತಮ್ಮ ಮೊಬೈಲಲ್ಲಿ ಮಾಡಿ ವಿಶ್ವಕ್ಕೆ ಬಿಡ್ತಾ ಇದ್ದಾರೆ. ಇದು ಭಾರತದ ಭಾಗ್ಯ. ಅದಲ್ಲದೆ ಇದ್ರೆ pakistan ದ ಪ್ರಧಾನಿ ನಿನ್ನೆ ಅಲ್ಲಿ ಪುಟಗೋಸಿ ಅಲ್ಲಿ ನಿಂತು ಹೇಳಿದ್ರಲ್ಲ, ನಾವು ಗೆಲುವನ್ನ ಸಾಧಿಸಿದ್ದೇವೆ. ಯಾವ ಮಣ್ಣಂಗಟ್ಟಿ ಗೆಲುವು ಹೇಳ್ತೇನೆ ಕೇಳಿ. ನಿನ್ನೆ ನಡೆದಂತ ಇಡೀಯದಾದಂತ ಒಂದು ಕದನ ವಿರಾಮದ ಒಳಗಿನ ಚಿತ್ರವನ್ನ ನಿಮ್ಮೆದುರಿಡ್ತೇನೆ. ಭಾರತ ಏಕದಂ ಎಲ್ಲವನ್ನ pakistan ಉಡೀಸ್ ಮಾಡಿ ಅಲ್ಲಿ ನಮ್ಮ ಧ್ವಜ ಸ್ಥಾಪನೆ ಮಾಡಬೇಕಾಗಿತ್ತು ಅನ್ನುವಂಥ ಒಂದು ಅಪೇಕ್ಷೆಯನ್ನ ವ್ಯಕ್ತಪಡಿಸುವವರಿಗೆ ಸಂಪೂರ್ಣವಾಗಿ ಅದರ ಒಳ ವಿವರಗಳನ್ನ ನಿಮಗೆ ಕೊಡ್ತೇನೆ. ಈಗ ಆಪರೇಷನ್ ಸಿಂಧೂರದ ಮೂಲಕ ನಾವು ಏನನ್ನ ಸಾಧಿಸಿದ್ದೇವೆ? pakistan ದಲ್ಲಿರುವ ಒಟ್ಟು ಏರ್ ಬೇಸ್ಗಳು 40, ಅದರಲ್ಲಿ ರಾವಲ್ಪಿಂಡಿಯನ್ನು ಸೇರಿ ಅತ್ಯಂತ ಪ್ರಮುಖವಾದಂತ 10 ಏರ್ ಬೇಸ್ಗಳಲ್ಲಿ ನಾವು 8 ಹೊಡೆದಿದ್ದೇವೆ. pakistan ದ ಒಳಗಡೆ ಹೋಗಿ ಅಲ್ಲಿ ಇಡೀ ವಿಶ್ವಕ್ಕೆ ಬೇಕಾದಂತ ನೊಟೋರಿಯಸ್ ಭಯೋತ್ಪಾದಕರು 5, ಕಂದಹಾರ್ 26/11, ಸಂಸತ್ ಭವನ, ಮುಂಬೈ ದಾಳಿ, ಪ್ರತಿಯೊಂದು. ಆಮೇಲೆ UPA ಗೌರ್ಮೆಂಟಿನಲ್ಲಿ ಪಟಾಕಿ, ದೀಪಾವಳಿಯ ಪಟಾಕಿ ಸಿಡಿಸಿದಾಗೆ ಸಾವಿರಾರು ಜನರ ಅಮಾಯಕರ ಕೊಲೆಗಳಿಗೆ ಕಾರಣವಾದಂತ ಭಯೋತ್ಪಾದಕ ಚಟುವಟಿಕೆ ಗಲ್ಲಿ ಗಲ್ಲಿಯಲ್ಲಿ ನಡೆದಿತ್ತಲ್ಲ, ಅದರ ಬಗ್ಗೆನೇ ವಿಶೇಷವಾದ ವಿಡಿಯೋವನ್ನ ಮಾಡಿದ್ದೇನೆ ನಾನು, ನೀವು ಈಗಲೂ ನೋಡಬಹುದು. ಅಂತ ಎಲ್ಲಾ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಂತ ಇಡೀ ವಿಶ್ವಕ್ಕೆ ಬೇಕಾದಂತ 5 ಜನ ಟೆರರಿಸ್ಟ್ಗಳನ್ನ ಮೇ 9ರ ಬೆಳಗು ಜಾವದಲ್ಲಿ ನಾವು ಹೊಡೆದಾಕಿದ್ದೇವೆ. ಒಂದು. ಎರಡನೇದು, ಇಡೀ POKಯಲ್ಲಿ ಈ ಭಯೋತ್ಪಾದಕರ ಅಡಗುದಾಣ ಮತ್ತು 198ಕ್ಕೂ ಹೆಚ್ಚು ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ಗಳಂತೇನಿದ್ರು ಅವರನ್ನ ನಾವು ಸಂಪೂರ್ಣವಾಗಿ ಚೆಂಡಾಡಿದ್ದೇವೆ. 21,000 ಕೋಟಿಯನ್ನೇನು IMF ಇಂದ ಈಗ pakistan ಪಡ್ಕೊಳ್ತಾ ಇದೆಯಲ್ಲ, ಅದನ್ನ ಸಂಪೂರ್ಣವಾಗಿ ವ್ಯಯಿಸಿದ್ರು ಕೂಡ ಕೇವಲ 8 ಏರ್ ಬೇಸ್ಗಳನ್ನ ಪುನರುಜ್ಜೀವನಗೊಳಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಿನ್ನೆ ವಿಶ್ವದ ರಾಜತಾಂತ್ರಿಕರ ಮತ್ತು ತಜ್ಞರ ಅಭಿಪ್ರಾಯ. ಇನ್ನು ಕರಾಚಿ ಬಂದರು, ಬಲೂಚಿಯ ಬಂದರು, 2 ಬಂದರು ಇಡೀಯದಾಗಿ ಆರ್ಥಿಕವಾಗಿ ಉಸಿರಾಡುವಂತ ಒಂದು ಮೇನ್ ಬೇಸ್ ಅದು pakistan ಕ್ಕೆ ಆದಾಯವನ್ನ ತಂದುಕೊಡುವಂಥದ್ದು. INS Vikrant ತನ್ನ 26 ವಾರ್ಶಿಪ್ನೊಂದಿಗೆ 10 ಕ್ಷಿಪಣಿಗಳನ್ನ ದಾಳಿ ಮಾಡಿ ಇಡೀಯದಾಗಿ ಬಂದರನ್ನ ಪುಡಿ ಪುಡಿ ಮಾಡಿದೆ ಅಂತ.
ಸೊ ಆಮೇಲೆ ಇದಕ್ಕಿಂತ ಮುಖ್ಯವಾಗಿ ಈ ಆಪರೇಷನ್ ಸಿಂಧೂರದ ಮೂಲಕ 60 ವರ್ಷಗಳಿಂದ 80% ನೀರು ಅವರಿಗೆ, 20% ನಮಗೆ. ನದಿ ಇರುವುದು ನಮ್ಮ ಜಾಗದಲ್ಲಿ, ಹರಿಯುವುದು ನಮ್ಮ ಜಾಗದಲ್ಲಿ, ನಮ್ಮ ಡ್ಯಾಮ್ ಇರುವುದು ನಮ್ಮ ಜಾಗದಲ್ಲಿ. ಈ ನೆಹರು ಸಂಸ್ಕೃತಿ ಹೋಗಿ ಅವರಿಗೆ ಸಂಪೂರ್ಣವಾಗಿ ಒಬ್ಬ ಸಹೋದರನಿಗೆ 370 ಕೊಟ್ಟರು, ಇನ್ನೊಬ್ಬ ಸಹೋದರನಿಗೆ ಪಾಕಿಸ್ತಾನವನ್ನೇ ಕೊಟ್ಟರು. ಮತ್ತೆ ಅಲ್ಲಿ ಬೇಕಾದ್ರೆ 50 ಲಕ್ಷ ರೂಪಾಯಿಯನ್ನು ಗಾಂಧಿ ಸತ್ಯಾಗ್ರಹ ಮಾಡಿ 47ರಲ್ಲಿ ಕೊಡಿಸಿದ್ರು. ಅದರ ಜೊತೆಗೆ ಈ ಸಿಂಧೂ ನದಿಯ ನೀರನ್ನು 80% ಅವರಿಗೆ ದಾರೆ ಎರೆದು ಕೊಟ್ಟು ಬಂದಂತ ಈ ಚಾರಿತ್ರಿಕ ತಪ್ಪನ್ನ ಸಂಪೂರ್ಣವಾಗಿ ಸರಿಪಡಿಸಿದ್ರು ಮೋದಿ. ಆಪರೇಷನ್ ಸಿಂಧೂರದ ಮೂಲಕ ನಿನ್ನೆ ಆದ ಮಾತುಕತೆಯಲ್ಲೂ ಕೂಡ ಯಾವುದೇ ರಾಜತಾಂತ್ರಿಕವಾಗಿ ಇಲ್ಲಿಂದ ಕಳಿಸಿದ ಪಾಕಿಸ್ತಾನದವರನ್ನ ಪಾಕಿಸ್ತಾನಕ್ಕೆ ಕಳಿಸುವಂತದ್ದಿರಬಹುದು, ಸಿಂಧು ಟ್ರೀಟಿ ಇರಬಹುದು, ಇನ್ನಿತರ ಎಲ್ಲ ಏನು ನಾವು ರಾಜತಾಂತ್ರಿಕವಾಗಿ ಯಾವುದೆಲ್ಲ ಆಕ್ಷನ್ ತಗೊಂಡಿದ್ದೇವೋ ಆಪರೇಷನ್ ಸಿಂಧೂರದ ಪೂರ್ವದಲ್ಲಿ ಅದು ಯಾವುದೂ ವಾಪಸ್ ತೆಗೆದುಕೊಳ್ಳುವ ಪ್ರಶ್ನೆನೇ ಇಲ್ಲ ಅಂತಿತ್ತು ನಿನ್ನೆ. ಅದರ ಜೊತೆಗೆ ಆಕ್ಟ್ ಆಫ್ ವಾರ್. ಆದರೆ ಇಂಥ ಎಲ್ಲ ಬೆಳವಣಿಗೆಗಳನ್ನು ಗಮನಿಸಿದಂತ ನಮ್ಮ ಶಶಿ ತರೂರ್ ಅವರು, ಈ ಕಾಂಗ್ರೆಸ್ಸಿನ ಹಿರಿಯ ನಾಯಕರು, ಅವ್ರೇನ್ ಹೇಳಿದ್ರು ನಿನ್ನೆ ಕದನ ವಿರಾಮಕ್ಕೆ? ನಾವು ಏನನ್ನ ಬಯಸಿದ್ದೆವು, ಟೆರರಿಸ್ಟ್ಗಳನ್ನು ಹೊಡೆಬೇಕು, ಹೊಡೆದೆವು, ಅವರ ನೆಲೆಗಳನ್ನು ಹೊಡೆಬೇಕು, ಅವರನ್ನ ಚಾರಿತ್ರಿಕವಾಗಿ ಡ್ಯಾಮೇಜ್ ಮಾಡಿದ್ದೇವೆ, ಅವರನ್ನ ಉಡೀಸು ಮಾಡಿದ್ದೇವೆ, ಮಸೂದನಂತವನ ಅಡಗುದಾಣದ ಮೇಲೂ ನಾವು ದಾಳಿ ಮಾಡಿದ್ದೇವೆ, ಇನ್ನೂ ಅದು ಆಕ್ಟಿವ್ ಅಲ್ಲಿದೆ, ಅದೇನು ನಿಂತಿಲ್ಲ. ಪಾಕಿಸ್ತಾನಕ್ಕೆ ನಮ್ಮ ಭಾರತದ ಇಡೀ ಶಕ್ತಿ ಪ್ರದರ್ಶನವನ್ನು ಮಾಡಿ ತೋರಿಸಿದ್ದೇವೆ, ಸಿಂಧು ಟ್ರೀಟಿಯನ್ನ ನಮಗಾದ ಅನ್ಯಾಯವನ್ನ ಸರಿಪಡಿಸಿದ್ದೇವೆ, ನಮ್ಮ ಪ್ರಭುತ್ವವನ್ನ ಸಂಪೂರ್ಣವಾಗಿ ಪಾಕಿಸ್ತಾನದ ಮೇಲೆ ನಾವು ತೋರಿಸಿ ಆಗಿದೆ. ಪಾಕಿಸ್ತಾನ ನಮ್ಮ ಕಾಲು ಹಿಡಿದು ಬಂದಿದೆ, ದೇಹಿ ಅಂದಿದೆ, ಯುದ್ಧ ವಿರಾಮಕ್ಕಾಗಿ ಅದು ಬೇಡಿಕೆ ಇಟ್ಟಿದೆ, ಬಡ ದೇಶ ನೀವು ಮಹಾನ್ ದೇಶ ಅನ್ನೋದನ್ನು ಒಪ್ಪಿಕೊಂಡಿದೆ, ಇದಿಷ್ಟು ಸಾಕು, ಸರಿಯಾಗಿದೆ, ಕದನ ವಿರಾಮ ಮಾಡಿದ್ದು ಅದು ಸರಿಯಾಗಿದೆ ಅನ್ನುವಂಥ ಮಾತನ್ನ ನಮ್ಮ ಶಶಿ ತರೂರ್ ಅವರು ಹೇಳಿದರು. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಸೋತೆವೋ ಗೆದ್ದೆವೋ ಇದನ್ನ ಇಟ್ಕೊಂಡು ಮಾತಾಡೋದಿದ್ರೆ, ಇಂಥ ಸಂದರ್ಭದಲ್ಲಿ ಪಾಕಿಸ್ತಾನ ಇಡೀಯದಾಗಿ ಈ Lahore, Islamabad first time in history 75 years ಅಲ್ಲಿ ಇಸ್ಲಾಮಾಬಾದಿಗೆನೆ ಬಾಂಬ್ಗಳ ಸುರಿಮಳೆ ಮಾಡಿದ್ದೇವೆ, ಹೊಕ್ಕಿ ಹೊಡೆದಿದ್ದೇವೆ. 700ಕ್ಕೂ ಹೆಚ್ಚು ಡ್ರೋನ್ಗಳನ್ನ ನೆಲಮುಟ್ಟದೇ ಇದ್ದಾಗ ಆಕಾಶದಲ್ಲೇ ನಾವು ಅದನ್ನು ಉಡಾಯಿಸಿದ್ದೇವೆ. ಅವರಿಗಾದ ಡ್ಯಾಮೇಜಿಗೆ ಹೋಲಿಸಿದರೆ ನಮಗೆ ಜೀರೋ ಡ್ಯಾಮೇಜ್. ಭಾರತದ ಒಳಗಡೆ ಯಾವ ಡ್ಯಾಮೇಜ್ ಮಾಡ್ಲಿಕ್ಕೂ ಬಿಟ್ಟಿಲ್ಲ. ಇಂಥ ಸಂದರ್ಭದಲ್ಲಿ ದಿಲ್ ಮಾಂಗೆ ಮೋರ್ ಅಂತ ಹೇಳ್ತಾ ಇರುವಂತ ಹೊತ್ತಲ್ಲಿ ನಮಗೇನಾಯ್ತು? ಕದನ ವಿರಾಮ ಘೋಷಣೆ ಆಯ್ತು.
ಕದನ ವಿರಾಮ ಘೋಷಣೆ ಆದದ್ದು ಹೇಗೆ? ಈಗ ಪಿನಾಕದಂತ ರಾಕೆಟ್ ಅನ್ನ, ಬ್ರಹ್ಮಾಸ್ತ್ರವನ್ನು ಪ್ರಾಯಶಃ ಬಳಸಬಹುದು ಭಾರತ. ಈಗಾಗ್ಲೇನೆ ಅವರ 8 ಏರ್ ಬೇಸ್ ಅನ್ನ ಉಡೀಸ್ ಮಾಡಿದ್ದು ಬೇರೆ ಯಾವುದು ಅಲ್ಲ, ಬ್ರಹ್ಮೋಸ್ ಅನ್ನ ಬಳಸಲಾಗಿದೆ. ನಮ್ಮ ಇಡೀಯದಾದಂಥ ಶಸ್ತ್ರ ಪಡೆಯಲ್ಲಿರುವಂತ ಅದ್ಭುತವಾದಂಥ, ಅನನ್ಯವಾದಂಥ, ಆತ್ಯಂತಿಕವಾದಂಥ ಯಾವುದೇ ನಾವು ಮಹಾಶಸ್ತ್ರಾಸ್ತ್ರಗಳನ್ನ ಇಲ್ಲಿವರೆಗೆ ಬಳಸಿಲ್ಲ. ಈ ಯಾವಾಗ ಬ್ರಹ್ಮೋಸ್ ಅನ್ನ ಬಳಸಿ ಅಲ್ಲಿ ಏರ್ ಬೇಸ್ ಅನ್ನು ಉಡೀಸ್ ಮಾಡಿದವೋ ಆವಾಗ G7, China, America ಎಲ್ಲ ಕಡೆಯಿಂದ ಭಾರತಕ್ಕೆ ಒತ್ತಡ ಬಂತು. ಆಮೇಲೆ ಟ್ರಂಪ್ ಅವರು ಫೋನ್ ಮಾಡುತ್ತಾರೆ, ಕದನ ವಿರಾಮವನ್ನ ಮಾಡಿ, ಕದನ ವಿರಾಮವನ್ನ ಘೋಷಿಸಿ ಅಂತ. ಆವಾಗ ಅವ್ರು ಹೇಳಿದ್ರು, ನಾವು ಯಾವುದೇ ಮೂರನೆಯವರ ಮಧ್ಯಸ್ಥಿಕೆಗೆ ಒಪ್ಪುವುದಿಲ್ಲ. ಇದು ಮೋದಿ ಸ್ಪಷ್ಟವಾಗಿ ಹೇಳಿದ್ದು, ನೋ ಇಂಟರ್ವೆನ್ಷನ್. ಮೂರನೆಯ ಜಗತ್ತಿಂದ, ಮೂರನೆಯ ದೇಶದಿಂದ ನಾವು ಯಾವುದೇ ರೀತಿಯ ಕದನ ವಿರಾಮವನ್ನ ಘೋಷಿಸುವುದಿಲ್ಲ, ನಾವು ಇದರ ಮಧ್ಯಸ್ಥಿಕೆಯನ್ನು ಒಪ್ಪುವುದೂ ಇಲ್ಲ. ಬೇಕಿದ್ರೆ ಪಾಕಿಸ್ತಾನದವ್ರು ಬರಲಿ, ಇಲ್ಲೇ ಇರೋದು. ಇಂದಿರಾ ಗಾಂಧಿಯವರು ಕದನ ವಿರಾಮಕ್ಕೆ ಅಮೆರಿಕ ಕೇಳಿದಾಗ ಒಪ್ಪಲಿಲ್ಲ. 1999 ಕಾರ್ಗಿಲ್ ಯುದ್ಧದಲ್ಲಿ ಕ್ಲಿಂಟನ್ ಮೂಗು ತೋರಿಸ್ಲಿಕ್ಕೆ ಬಂದಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ತಪರಾಕಿ ಕೊಟ್ಟಿದ್ದು. ಮೋದಿಯವರು ಅದನ್ನೇ ಮಾಡಿದ್ದು. ತಪ್ಪು ತಿಳ್ಕೋಬೇಡಿ, ಇದು ದಾಖಲಾದ ಸತ್ಯ. ಮೋದಿಯವರು ಕೂಡ ಟ್ರಂಪ್ನಂತ ಟ್ರಂಪ್ಗೂ ಹೇಳಿದ್ರು, ನಾವು ಯಾವುದೇ ಮೂರನೇ ಜಗತ್ತಿನ ಮಧ್ಯಸ್ಥಿಕೆ ಕದನ ವಿರಾಮದ ಘೋಷಣೆಗೆ ನಿಮ್ಮ ಮಾತನ್ನ ನಾವು ಒಪ್ಪುವ ಪ್ರಶ್ನೆನೇ ಇಲ್ಲ. ನೇರವಾಗಿ ಅವರು ಕದನ ವಿರಾಮ ಬೇಕು ಅಂತಾದ್ರೆ ಅವರು ಮಾತಾಡ್ಲಿ. ಮತ್ತೆ pakistan ಯಾವತ್ತೂ ಹಾಗೆ, ಅದು ಆರಂಭದಲ್ಲಿ ಶೌರ್ಯದಿಂದ ಬರ್ತದೆ, ಭಾರತವನ್ನ ಮುಗಿಸೇ ಬಿಡ್ತೇವೆ ನಾವು ಅಂತ. ಕೊನೆಗೆ ಇದು 1947ರಲ್ಲೂ ಅಷ್ಟೇ, 71ನಲ್ಲೂ ಅಷ್ಟೇ, 99ನಲ್ಲೂ ಅಷ್ಟೇ. ಕೊನೆಗದು ತನ್ನ ಎಲ್ಲಾ ಬಲಾಬಲವನ್ನ ಪ್ರದರ್ಶಿಸಿಯೂ ಇನ್ನು ನಮಗೆ ಆಗುದಿಲ್ಲ, ನಾವು ಸೋಲ್ತೇವೆ ಅಂತ ಅಂದಾಗ, ನಾವು ಬಡ ದೇಶ, ನೀವು ದೊಡ್ಡ ದೇಶ, ನಿಮ್ಮ ಹತ್ರ ಯುದ್ಧ ಮಾಡುವ ತಾಕತ್ತಿಲ್ಲ, ನಮ್ಮನ್ನ ನೀವು ರಕ್ಷಿಸಬೇಕು, ನಮ್ಗೆ ಕದನ ವಿರಾಮ ಬೇಕು ಅಂತೇಳಿ ಅಮೆರಿಕವೋ ರಷ್ಯಾವೋ ಚೈನಾವೋ ಅರಬ್ ರಾಷ್ಟ್ರವೋ ಅವರ ಮೂಲಕ ಭಾರತವನ್ನ ಕಾಲಿಡಿಯುವುದು ಅದರ ಪರಂಪರೆ. ನಿನ್ನೆ ಅದನ್ನೇ ಪ್ರಯೋಗಿಸಿತು ಅಮೆರಿಕದ ಮೂಲಕ, ಚೈನಾದ ಮೂಲಕ. ಆದರೆ ಮೇ 9ರ ಈ ಭಯಾನಕ ದಾಳಿಗೆ ಪತ್ರಗುಟ್ಟಿದ ಪಾಕ್ ಮೇ 10ರಂದು ಮಾಡಿದ ಕೆಲಸ ಇದು. ಮೋದಿ ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಿದರು, ನೋ, ಮೂರನೆಯವರ ಯಾವುದೇ ಮಾತುಕತೆಯನ್ನ ಒಪ್ಪುವ ಪ್ರಶ್ನೆನೇ ಇಲ್ಲ.
ಹಾಗಾಗಿ ಅಮೆರಿಕಕ್ಕೆ ಮೋದಿಯವರು ಈ ಖಡಕ್ಕಾದಂತ ವಾರ್ನ್ ಮಾಡಿದಾಗ, ನಿಲುವನ್ನ ತಿಳಿಸಿದಾಗ, ಇದೇ ಟ್ರಂಪ್ pakistan ದ ಮೇಲೆ ಎರಗುತ್ತಾರೆ. ಹೋಗಿ ಭಾರತದ ಕಾಲಿಡಿರಿ, ಭಾರತದವರ ಹತ್ರ ಕೇಳ್ಕೊಳ್ಳಿ, ನೇರವಾಗಿ ಫೋನ್ ಮಾಡಿ, ನಾವು ಇದನ್ನ ಭಾರತವನ್ನು ಒಪ್ಪಿಸುವ ಕೆಲಸವನ್ನ ಮಾಡ್ತೇನೆ ನಾನು, ನೀವು ಫೋನ್ ಮಾಡಿ, ನೀವು ಮೊದಲವರಿಗೆ ಬೇಡಿಕೆ ಇಡಿ. ಆವಾಗ ಅದರ ಪ್ರಕಾರವೇ ಮೇ 10 3:35ಕ್ಕೆ, 3:35 ನಿನ್ನೆ pakistan ದ DGMO, director general of military operation ಅವರು ಭಾರತದ DGM ಒಟ್ಟಿಗೆ ಮಾತಾಡ್ತಾರೆ. ನಮಗೆ military ಆಪರೇಷನ್ ಅನ್ನ ಮುಂದುವರಿಸುವ ಯಾವ ಇರಾದೆಯೂ ಇಲ್ಲ, ನಮಗೆ ಶಕ್ತಿ ಇಲ್ಲ, ನಾವು ಸೋತಿದ್ದೇವೆ, ದಯವಿಟ್ಟು ನಮಗೆ ಕದನ ವಿರಾಮವನ್ನ ಮಾಡಬೇಕು, ನೀವು ಅದಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ 3:35ಕ್ಕೆ ಟ್ರಂಪ್ ಅವರು ಫೋನ್ ಮಾಡಿದಾಗ್ಲೂ ಒಪ್ಪದೇ ಇದ್ದಂಥ ಭಾರತ ಕೊನೆಗೆ ಟ್ರಂಪ್ ಮೂಲಕ pakistan ನೇರವಾಗಿ ಫೋನ್ ಮಾಡಿದಾಗ, ನಾವು ಸೋತಿದ್ದೇವೆ, ನಾವು ಯುದ್ಧ ಮಾಡಲಾರೆವು, ನಮಗೆ ಸಾಧ್ಯ ಇಲ್ಲ, ಇದೇ ರೀತಿ ಮುಂದುವರೆದ್ರೆ ನಾವು ಸಂಪೂರ್ಣ ಬರ್ಬಾದಾಗಿ ಹೋಗ್ತೇವೆ, ಆದ್ರಿಂದ ಕದನ ವಿರಾಮವನ್ನ ಘೋಷಿಸೋಣ, ನಿಮ್ಮ ಷರತ್ತಿಗೆ ನಾವು ಒಪ್ತೇವೆ. ಭಾರತದ ಮೂಲಕ ಟ್ರಂಪ್ಗೂ ಮತ್ತು ಚೈನಾಕ್ಕೂ ಹೇಳಿದ್ದೇ ಇದು, ನಮ್ಮ ಷರತ್ತು ಬದ್ಧತೆಗೆ ಅವರು ಒಪ್ಪಿದ್ರೆ ಮಾತ್ರ ಕದನ ವಿರಾಮ. ಅದು ಏನು ನೀವು ಹೇಳ್ತೀರಿ ಅಂತಲ್ಲ, ನೋ, ನೀವು ಆ ಷರತ್ತಿಗೆ ಸಾಕ್ಷಿ ಪ್ರಜ್ಞೆ ಅಷ್ಟೇ, ನೇರವಾಗಿ ಅವರೇ ನಮ್ಮ ಹತ್ರ ಬೇಡ್ಕೋಬೇಕು. ಆ ಕೆಲಸವನ್ನ pakistan ಮಾಡಿದೆ. ಮೊದಲ ಬಾರಿಗೆ pakistan 47ರಲ್ಲೂ ಕಾಲಿಡಿಲಿಲ್ಲ, ಇಂದಿರಾ ಗಾಂಧಿ ಅವರ ಹತ್ರ ಬೇಡಲಿಲ್ಲ, 99 ಕಾರ್ಗಿಲ್ಲಲ್ಲೂ pakistan ಬಂದು ಬೇಡಿರ್ಲಿಲ್ಲ. ಇದನ್ನ ನೀವು ನೆನ್ಪಿಡಬೇಕು. ಮೋದಿಯ ನವಭಾರತದ ಶಕ್ತಿ ಏನು, ನಾವು ಯಾವ ರೀತಿ ಅವರಿಗೆ ಆಘಾತ ಕೊಟ್ಟಿದ್ದೇವೆ ಈ ಪುಡ್ಗೋಸಿ ಸಿನಿಮಾ ನಿರ್ದೇಶಕರಿಂದ, ಕಾಂಗ್ರೆಸ್ಸಿನ ಇಡೀ ಇಂಡಿ ಕೂಟದಿಂದ, ಈ ನಮ್ಮ ಪ್ರಗತಿ ಪರ ಮಹಾನ್ ಚಿಂತಕರಿಂದ, ಎಡಚರಿಂದ ಹಿಡಿದು ಬರ್ಕಾದತ್ತು ಬುರ್ಕಾದತ್ತು ಇಂಥ ದರಿದ್ರ ಪತ್ರಕರ್ತರಿದ್ದಾರಲ್ಲ, ಕಾಂಗ್ರೆಸ್ಸಿನ ಎಂಜಲು ತಿಂದು ಬದುಕದವರು, ದೇಶದ್ರೋಹಿ ಪತ್ರಕರ್ತರು, ಅವರಿಂದ ಪ್ರತಿಯೊಬ್ಬರು ಇದನ್ನ ತಿಳ್ಕೋಬೇಕಾದದ್ದು. ಪ್ರಥಮ ಬಾರಿಗೆ pakistan ಭಾರತದ ಕಾಲ್ ಹಿಡಿದಿದೆ, ಬೇಡಿದೆ, ನಮ್ಮನ್ನು ರಕ್ಷಿಸಿ ಅಂದಿದೆ, ನಮಗೆ ಯುದ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಈ ನೆಹರುಗೆ ಜ್ಞಾನೋದಯ ಆಗಿ ಸ್ವಯಂ ಘೋಷಿಸಿದ್ದು ಕದನ ವಿರಾಮ. ನೆನಪಿಡಿ, ಮೋದಿಯ ನಿನ್ನೆಯ ಕದನ ವಿರಾಮ ನಮ್ಮ ಸಿಂಧೂ ಟ್ರೀಟಿಯಿಂದ ಹಿಡಿದು ಎಲ್ಲ ರಾಜತಾಂತ್ರಿಕತೆಯಲ್ಲಿ ನಾವು ಏನು ಮಾಡಿದ್ದೇವೋ ಅದನ್ನೆಲ್ಲ ಹಾಗೆ ಉಳಿಸಿಕೊಂಡು, ಆಕ್ಟ್ ಆಫ್ ವಾರಿನಂತ ಬ್ರಹ್ಮಾಸ್ತ್ರವನ್ನ ಕೈಗೆ ತೆಗೆದುಕೊಂಡು ಕದನ ವಿರಾಮವನ್ನ ಘೋಷಿಸಿದ್ದು ನೆನಪಿರ್ಲಿ. ಹಾಗಾದ್ರೆ ಯಾಕೆ?